ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದನ್ನು ಕೂಡ. ನಿನ್ನೆ ವ್ಲಾಗ್ ನೋಡಿದ್ರಿ, ಪೂಜೆ ಎಲ್ಲ ಮುಗೀತು. ಎಲ್ಲ ಆದಮೇಲೆ ತಿಂಡಿ ಎಲ್ಲ ತಿಂದು ಆಲ್ಮೋಸ್ಟ್ ಎಲ್ಲ ಕಾಫಿ ಕುಡಿದು ಅವರೆಲ್ಲ ಒಂಥರ ಆರಾಮ್ ಅನ್ನೋ ಥರ ಆಗೋಗ್ಬಿಡ್ತಾರೆ. ಬಟ್ ನಮಗೆ ಹೆಣ್ಮಕ್ಳಿಗೆ ತುಂಬಾ ಕೆಲಸ ಇರುತ್ತೆ. ನಾವು ಹಬ್ಬ ಆಗ್ಬೋದು, ಮನೆ ಪೂಜೆ, ಯಾವುದೇ ಒಂದು ಏನೇ ಆದರೂ ಕೂಡ ಮನೇಲಿ ಆ ಜವಾಬ್ದಾರಿ ಜಾಸ್ತಿ ಹೆಣ್ಮಕ್ಳಿಗೆ ಇರುತ್ತೆ. ಯಾಕಂದರೆ ಕಿಚನ್ನ ರೆಡಿ ಮಾಡ್ಕೊಳ್ಳೋದಾ, ನೀಟ್ ಮಾಡೋದಾ, ಬಂದವ್ರಿಗೆ ಊಟ ತಿಂಡಿ ಎಲ್ಲ ಕರೆಕ್ಟಾಗಿ ಆಗ್ತಾ ಇದೆಯಾ ಅಥವಾ ಏನಾದರೂ ಮಾಡಿಕೊಡ್ಬೇಕಾ, ಈ ಥರದಲ್ಲೇ ನಾವು ಹೆಣ್ಮಕ್ಳುಗಳು ತುಂಬ ಬ್ಯುಸಿ ಆಗೋಗ್ಬಿಡ್ತೀವಿ. ಅದೇ ರೀತಿಯಾಗಿ ಈಗ ನಾವು ಕೂಡ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಪ್ರಿಪೇರ್ ಮಾಡ್ತಾ ಇರೋದು. ಅಂದರೆ ಬೇಳೆ ಒಬ್ಬಟ್ಟು ಮಾಡಿಬಿಟ್ಟು ಸಾಂಬಾರು ಎಲ್ಲ ಏನಿತ್ತು ಅದನ್ನೆಲ್ಲ ಸ್ವಲ್ಪ ಮಾಡೋಣ, ಪಕೋಡ ಈ ಥರದ್ದೆಲ್ಲ ಏನೇನೋ ಪ್ಲ್ಯಾನಿಂಗ್, ನಮ್ಮದೇ ಆದಂಥ ಪ್ಲ್ಯಾನಿಂಗಲ್ಲಿ ನಾವು ಅಡುಗೆನ ಇವಾಗ ಶುರು ಮಾಡಿರೋವಂಥದ್ದು. ಅವರೆಲ್ಲರೂ ತಿಂಡಿ ತಿಂದಾಯಿತು. ಬಟ್ ನಮಗೆ ಇನ್ನೂ ತಿಂಡಿ ತಿನ್ನೋಕ್ಕೆ ಹೋಗಬೇಕು ಅಂತ ಅನಿಸಿರಲಿಲ್ಲ. ಫಸ್ಟು ಸ್ವಲ್ಪ ಮಧ್ಯಾಹ್ನಕ್ಕೆ ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡಿಬಿಟ್ಟು ಆಮೇಲೆ ತಿಂಡಿ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಯಾಕೋ ಗೊತ್ತಿಲ್ಲ, ನಮಗೆ ತಿಂಡಿ ತಿನ್ನಬೇಕಂತ ಹೆಣ್ಮಕ್ಳಿಗೆ ಅನಿಸೋದೇ ಇಲ್ಲ. ಕೆಲವೊಂದು ಟೈಮಲ್ಲಿ ಕೆಲಸಗಳಿದ್ದಾಗ ಬರೀ ಅದೇ ತಲೆಯಲ್ಲಿರುತ್ತೆ. ಇಲ್ಲಿ ಎಲ್ಲ ಸ್ವಲ್ಪ ಮಾತಾಡ್ತಾ ಮಾತಾಡ್ತಾ ಕೆಲಸ ಮಾಡ್ತಾಯಿದ್ದೀವಿ. ಅಂದರೆ ಇದ್ದೇ ಇರುತ್ತಲ್ಲ ಮನೇಲಿ ಏನಾದರೂ ಒಂದು ಪೂಜೆ ಆಯಿತು ಅಂತಂದರೆ ಆ ಪೂಜೆ ಬಗ್ಗೆ ಕೆಲವೊಂದು ಏನಾಯಿತು ಎತ್ತ ಇನ್ನೂ ಏನು ಮಾಡಬೇಕಿತ್ತು ಅನ್ನೋದು ಹೆಣ್ಮಕ್ಳು ಮಾತಾಡೋದು ಸಹಜ ಅಲ್ಲ, ಅದೇ ರೀತಿ ಮಾತಾಡ್ತಾ ಇರೋದು.
ನಮ್ದು ಅವೆಲ್ಲ ಏನೂ ಇಲ್ಲ ನಮ್ದು.
ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರನ ಮಾತಾಡ್ತಾ ಇದ್ವಿ. ಅಂದರೆ ಈ ಕಡೆ ಗೃಹ ಪ್ರವೇಶದಲ್ಲಿ ಮನೆಯೊಳಗೆ ಬರಬೇಕಾದ್ರೆ ತಟ್ಟೆ, ಲೋಟ, ಚೊಂಬು ಮತ್ತು ಚಾಕು, ಕತ್ತಿ ಈ ಥರದ್ದೆಲ್ಲ ಹೊಸದು ತರಬೇಕಂತೆ. ಜೊತೆಗೆ ಒಂದು ಪೆಟ್ಟಿಗೆಯಲ್ಲಿ ಸ್ವಲ್ಪ ದುಡ್ಡು, ಒಡವೆ ಎಲ್ಲನೂ ಕೂಡ ತೊಗೊಂಬರ್ಬೇಕಂತೆ. ಇದೆಲ್ಲನೂ ಕೂಡ ಹುಡುಗಿಯವರ ತವ್ರ ಮನೆಯವರು ಕೊಡಬೇಕು ಅಂತ ಹೇಳಿ ಹೇಳ್ತಿದ್ರು. ಬಟ್ ನಮ್ಗೆ ಇವೆಲ್ಲ ಅಷ್ಟಾಗಿ ಗೊತ್ತಿಲ್ಲದಿರೋ ಕಾರಣಕ್ಕೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ.
ಅವಾಗ ಇದೆಲ್ಲ ಕಟ್ಟಿರ್ಲಿಲ್ಲ ಅವಾಗ ಪಣಿ ಏನಿರ್ಲಿಲ್ಲ, ಖಾಲಿ ಸೈಟ್ ಇತ್ತು.
ಇವೆಲ್ಲ ಏನಿರ್ಲಿಲ್ಲ, ಸ್ಕೂಲ್ ಇತ್ತು.
ಅಲ್ಲಿ ಹಳ್ಳ JCB ಬಗ್ದಿದ್ರು ಅವಾಗ.
ಇಲ್ಲಿ ಬರ್ತಾ ಇದ್ವಿ ಟಿವಿ ನೋಡಕ್, ಟೆಲಿಫೋನ್ ಎಕ್ಸ್ಚೇಂಜ್ ಅಲ್ಲಿ ನಮ್ದು ಅದೊಂದೇ ಟಿವಿ ಇದ್ದಿದ್ದು.
ಹ್ಮ್.
ಭಾನುವಾರ ಅದಕ್ಕೆ ಕಳ್ಸಕ್ಕೂ ಇಲ್ಲ.
ಇವೆಲ್ಲ ಹೊಸವು ಆಗ.
ಬಿಸಿಯಾಗಿ ಹೋಗುತ್ತೆ ಕೂಲಿಂಗ್ ಗ್ಲಾಸ್.
ಪ್ರಶಾಂತ ವೇದಿಕೆ ಇರಲಿಲ್ಲ.
ಹ್ಞೂ, ಇವಾಗ ಮಾಡಿರೋದು ಇದು ಚೌಟ್ರಿ ಇವೆಲ್ಲ.
ಇವೆಲ್ಲ ಕುಮಾರಲಿಂಗೇಶ್ವರ ಸಮುದಾಯ ಭವನ.
ಇದು ಅವಾಗ ಆಯ್ತಾ?
ಇಲ್ಲೂ ಒಂದೈತೆ ಕಣ ಪುಷ್ಪಗಿರಿ ದೇವಸ್ಥಾನ.
ಹಂಗೆ.
ಪುಷ್ಪಗಿರಿ ದೇವಸ್ಥಾನ ಅಂತ.
ನಾನು ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದೆ. ಜೊತೆಗೆ ಅಲ್ಲಿ ನಾವು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂತು ಅದು ಇದು ಮಾತಾಡ್ತಾ ಇದ್ವಿ. ಇವ್ರ ಅಪ್ಪ ಮಕ್ಕಳು ನಮ್ಗೆ ಯಾರಿಗೂ ಏನೂ ಒಂದು ಮಾತು ಹೇಳಿಲ್ಲ. ಅವ್ರು ಫುಲ್ಲು ಟ್ರಿಪ್ ಹೊಡಿಯೋಕೆ ಬಂದಿದ್ದಾರೆ. ಇಲ್ಲಿ ಅವರು ಓದಿದಂಥ ಸ್ಕೂಲು ಮತ್ತು ಅವ್ರು ಓಡಾಡ್ತಿದ್ದಿದ್ದು, ಆಟ ಆಡ್ತಾ ಇದ್ದಿದ್ದು, ಈ ಥರ ಎಲ್ಲ ತೋರಿಸೋದಕ್ಕೆ ಮಕ್ಳು ಕರ್ಕೊಂಡು ಭಾವನ ಜೊತೆ ಬಂದಿದ್ದಾರೆ.
ಹೆಡ್ ಮೇಷ್ಟ್ರು ಕ್ವಾರ್ಟರ್ಸ್ ಕಟ್ಟಿದ್ದವಾಗ ಅದು.
ಓ, ಇದೆಲ್ಲ ಕ್ವಾರ್ಟರ್ಸ್.
ಹೆಡ್ ಮೇಷ್ಟ್ರು ಅಲ್ಲಿದ್ರು. ಕುಂಟೆ ಕೂಡ.
ಗುಂಡುತ್ತಿದ್ರೆ ಗುಂಡೇಗೌಡ.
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 ನಮ್ಮ ಮನೆಗಳಿದ್ವು.
ಅಕ್ಕ.
ತಕ್ಕಳ ಹಂಗೆ ಚೆನ್ನಾಗಿ.
ಅದೇ ತೆಕ್ಕೋತಾ ಇದೀನಿ.
ತಕ್ಕಳವೆಲ್ಲ ಚೆನ್ನಾಗಿ ಫುಲ್.
Nature enjoyment.
Super.
ಈ ಸೌಂದರ್ಯ ಸೌಕರ್ಯ ಇಲ್ಲೇ ಇರೋರು ಯಾ ನಾವು
ಚೆನ್ನಾಗಿ ಗಾಳಿ ಬೀಸ್ತಾ ಇದೆ.
ಬಿಸಿಲಾದ್ರೆ.
ಹಸುಗಳೆಲ್ಲ ಅಲ್ಲಿ ಬಿಟ್ಟಿದ್ದಾರೆ. ಎಷ್ಟು ಚಿಕ್ಕದಾಗಿದೆ ಹಸು.
ಅದೇ ತಾನೇ ಮೇಲ್ ಕಾಣಿಸ್ತಿರೋ ನೀರ್ ಬರ್ತಿರೋದು. ಚರ್ಚ್. ಇಟ್ಕೊಂಡೆ. ಅಯ್ಯೋ, ಇಲ್ಲೇ ಐತಲ್ಲ. ಏನಾವದು ಕಾಣಿಸಲ್ಲ ಮೋಸ್ಟ್ಲಿ.
ಎಲ್ಲಿಂದ ನೀರು ಬರ್ತದೆ?
ಇಲ್ಲಿಂದ.
ಎಲ್ಲಿಂದ? ಇಲ್ಲಿಂದ ಬಿಲ್ದಿರೋ ನೀರು ಫುಲ್ ತುಂಬಿ.
ಕರುಗಳೆಲ್ಲ ಬಿದ್ದೋಗುತ್ತೆ.
ಬೆಂಗಳೂರಲ್ಲಂತೂ ಎಲ್ಲಿ ನೋಡಿದ್ರು ಬರೀ ಮನೆಗಳು ಮತ್ತು ವೆಹಿಕಲ್ಸು, ಜೊತೆಗೆ ದಟ್ಟ ಹೊಗೆ, ಇಂಥದ್ದನ್ನೇ ನಾವು ಕಾಣುವಂಥದ್ದಿರುತ್ತೆ. ಬಟ್ ಈ ಕಡೆ ಬಂದಾಗ ಮಾತ್ರ ಒಂಥರ ಹೇಗಿರುತ್ತೆ ಕಣ್ಣಿಗೂ ಮನಸ್ಸಿಗೂ ಅಂತ ಅಂದರೆ ಹಬ್ಬ ಅಂತ ಅನ್ಬೋದು. ಬರೀ ಹಸಿರಿನ ಹಬ್ಬ ಥರ ಇರುತ್ತೆ. ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ನನ್ನ ಮಕ್ಕಳಂತೂ. ಅದರಲ್ಲಂತೂ ನಮ್ಮ ಮನೆಯವ್ರಿಗೆ ಇಂಥ ಪ್ಲೇಸಲ್ಲಿ ಅವ್ರು ಎಷ್ಟು ದೂರ ಬೇಕಾದ್ರೂ ಟ್ರಾವೆಲ್ ಮಾಡಿ ಅಂದರೆ ಮಾಡ್ತಾರೆ. ಅದೇ ಬೆಂಗಳೂರಲ್ಲಿ ಅವ್ರಿಗೆ ಕಾರ್ ಓಡಿಸೋದು ಅಂದ್ರೇ ಹಿಂಸೆ. ಈಗ ಅಪ್ಪ ಮಕ್ಕಳೆಲ್ಲ ಅಲ್ಲಿ ಮಲ್ಲಳ್ಳಿ ಫಾಲ್ಸ್ಗೇನೋ ಬಂದಿದ್ದಾರೆ. ಬಟ್ ನಂಗೆ ಒಂದು ಏನು ಬೇಜಾರಾಯಿತು ಅಂತಂದರೆ, ನನ್ನನ್ನು ಕರೆದಿದ್ರೆ ನಾನು ಬರ್ತಾಯಿದ್ದೆ, ಅಥವಾ ಅಡುಗೆ ಎಲ್ಲ ಮಾಡಿ ಮುಗಿಸಿ ಊಟ ಆದಮೇಲೆ ಅದನ್ನು ನಾವು ಹೋಗ್ಬೋದಾಗಿತ್ತು. ಇವ್ರು ನನಗೇನು ಒಂದು ಮಾತು ಹೇಳಿಲ್ಲ, ಇಂಥ ಕಡೆ ಹೋಗ್ತಾ ಇದ್ದೀನಿ ಇಲ್ಲ ಅಂತ ಒಂದು ಮಾತು ನನಗೆ ಹೇಳಿಲ್ಲ. ನಂಗೆ ಸಖತ್ ಬೇಜಾರಾಗೋಯ್ತು. ಇವಾಗ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿದೆ. ನಾನು ನಿಜವಾಗ್ಲೂ ಮಲ್ಲಳ್ಳಿ ಫಾಲ್ಸ್ ಎಲ್ಲ ಹೋಗೇ ಇಲ್ಲ. ನಾನು ಎಷ್ಟು ಸುಮಾರು 14-15 ವರ್ಷದಿಂದ ಈ ಕಡೆ ಎಲ್ಲ ಓಡಾಡ್ತಾ ಇದ್ರು ಕೆಲವೊಂದು ಪ್ಲೇಸ್ಗಳಿಗೆ ನಾನು ಇವತ್ತಿಗೂ ಹೋಗಿಲ್ಲ. ಯಾಕಂದರೆ ಈ ಥರ ಏನಾದರೂ ಫಂಕ್ಷನ್ಸ್ ಇದ್ದರೆ ಬರ್ತೀವಿ, ಆನಂತರ ವಾಪಸ್ ಹೊರಟೋಗ್ತೀವಿ. ಹಾಗಾಗಿ ಇಲ್ಲೆಲ್ಲ ಓಡಾಡೋಕ್ಕೆ ಆಗ್ತಿಲ್ಲ.
ಬರೀ ಹಾವುಗಳೇ ನಮ್ಗೆ. ಗ್ರೀನ್ ಕಿತ್ ನೋಡು.
ಅಲ್ಲಿ ನಮ್ಮಲ್ಲಿ ಹೋಗ್ತದೆ. ಹೋಗ್ತಾ ಇದ್ದೀನಿ ಒಂಚೂರು. ನಾನು ಹೋಗ್ತಿದ್ದೀನಿ ನೋಡು.
ಸಾಕು, ಝೂಮ್ ಮಾಡ್ಕೊಂಡೆ.
ಹೋಗ್ತಾ ಇದೆಯಾ? ಅಲ್ಲೇ ನಿಂತಾಯ್ತಾ?
ಅಲ್ಲೇ ಐತೆ.
ಹೋಗ್ತಾ ಇಲ್ವಾ? ಬಾರೆ ಈ ಕಡೆ.
ನಂದೇ ಊರು, ನೀ ಹೋಗು.
ಬಾಲ್ಗೆ ಬಾಲ್ಗೆ ಮುಟ್ಕೊಂಡು.
ಅಷ್ಟು ಹೋಯ್ತು.
ಹಸಿರು ಬೆಟ್ಟ ಗುಡ್ಡಗಳ ಕಡೆ ಸ್ವಲ್ಪ ಹಾವುಗಳು ಜಾಸ್ತಿನೇ ಇರುತ್ತೆ. ಅದರಲ್ಲಂತೂ ಕೇಳೋದೇ ಬೇಡ, ಯಾಕಂದರೆ ನಾನಂತೂ ಸುಮಾರು ಹಾವುಗಳ್ನ ಈ ಥರ ನೋಡಿದ್ದೀನಿ. ಅದರಲ್ಲಿ ನಮ್ಮ ಅತ್ತೆ ಮನೆ ಕಡೆ ಗೊಬ್ಳಿಯಲ್ಲಿ ಅಲ್ಲೂ ಅಷ್ಟೇ ಬರೀ ತೋಟ ಇರೋದ್ರಿಂದ ಹಾವುಗಳು ಜಾಸ್ತಿ. ಇವತ್ತೇನಂದರೆ ಇವಾಗ ನವಿಲುಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹಾವುಗಳು ಕಡಿಮೆ ಆಗಿದೆ ಅಂತ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ. ಬಟ್ ಆದರೂ ಸ್ವಲ್ಪ ಹುಷಾರಾಗಿರಬೇಕು. ಹಸಿರು ಗಿಡದ ಹತ್ರ ಈ ಮಕ್ಕಳನ್ನ ಆಟ ಆಡೋಕ್ಕೆ ಹೋಗ್ಬಿಡ್ತಾರೆ ಕೆಲವೊಂದು ಟೈಮಲ್ಲಿ. ನಂಗೆ ಅದಕ್ಕೆ ಭಯ. ಈ ಕಡೆ ಎಲ್ಲ ಬಂದಾಗ ನನ್ನ ಮಕ್ಕಳನ್ನ ಅದಕ್ಕೆ ಅವಾಗ ಅವಾಗ ಕೂಕೊಂತಾ ಇರ್ತೀನಿ, ಎಲ್ಲಿದ್ದೀರಾ ಎಲ್ಲಿದ್ದೀರಾ, ಹುಷಾರು, ಹಸಿರು ಗಿಡತ್ತವೆಲ್ಲ ಹಾವುಗಳಿರ್ತವೆ, ಗೊತ್ತಾಗಲ್ಲ, ಅದು ಒಂದೇ ಕಲರಾಗಿ ಕಾಣಿಸುತ್ತೆ, ಅಪ್ಪಿತಪ್ಪಿ ಇವ್ರು ಕಾಲಿಟ್ಟು ಕಚ್ಕಿಚ್ಬಿಟ್ರೆ ಅಂತ ನನಗೆ ಅದೊಂದು ಭಯ ಇಲ್ಲಿ. ಬಟ್ ವಾತಾವರಣ ಎಲ್ಲಿ ಹೇಗೆ ಇರುತ್ತೆ ಆ ರೀತಿಯಾಗಿ ಹೊಂದ್ಕೊಂಡು ಹೋಗಬೇಕು. ಬಟ್ ಕೇರ್ಫುಲ್ಲಾಗಿ ಮಕ್ಕಳನ್ನ ನೋಡ್ಕೋಬೇಕು ಅಷ್ಟೇ. ಬಟ್ ಇವಾಗ ನಂಗೆ ನೋಡ್ತಾ ಇದ್ದರೆ ಇದನ್ನೆಲ್ಲ ಫಾಲ್ಸ್ನ ನಿಜವಾಗ್ಲೂ ಬೇಜಾರಾಗ್ತಾಯಿದೆ ಫ್ರೆಂಡ್ಸ್. ಎಷ್ಟು ಕೋಪ ಬರ್ತಾಯಿದೆ ಅಂತ ಅಂತೀರ, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ನಮ್ಮ ಭಾವನೂರಿಂದನೇ ಈ ಥರ ನನ್ನನ್ನು ಬಿಟ್ಟೋಗುವಂಥ ಪ್ಲ್ಯಾನಿಂಗ್ ಇವ್ರು ಮಾಡಿರೋದು.
ಪೀಪಲ್ಸೆ.
ಅದ್ಯಾವ ಥರ ದಾರಿ ಅದೊಂದು ಸ್ಟೆಪ್ ಮಾಡಿದಾರಲ್ಲ. ಹೌದಾ?
ಹಿಂದಿನ ದಾರಿ
ಹುಷಾರು. ಕಾಣಿಸ್ತಾ ಇದೆಯಾ ಇಲ್ಲಿಂದ? ಏನ್ ಇಲ್ಲಿ ಮೆಟ್ಲು ಮಾಡ್ಬಿಡ್ತೀವಿ, ಹಾಳು ತೆಗೆದ್ಬಿಟ್ಟವ್ರೆ.
ಹಳೇದಾಗ್ಬಿಟ್ಟು ಮಾಡೋದು.
ಅದಿನ್ನ ಕ್ಲೋಸ್ ಲುಕ್ ಕೊಡೋದು.
ಪಪ್ಪ, ನೀವೆಲ್ಲ ಹತ್ತಿಲ್ಲ ಅಂದ್ರೆ ಎರಡು ಬಾರ್ಸಿ ಅಪ್ಪ, ಓಕೆನಾ?
ಸಹಲಾಗಿ ಈಗಲೇ ಬಾರಿಸ್ತಾರೆ.
ಹಂಗಂದ್ರೆ ನಂಗೆ ಅದು ವಾಟರ್ ಅಲ್ಲಿ ಹೋಗ್ತೀವಲ್ಲ, ಅದನ್ನ ಕರ್ಕೊಂಡು ಹೋಗ್ಬೋದು. Choose any one.
ಅವರು ಎಲ್ಲರೂ ಇರ್ತಾರೆ, ಅವರೆಲ್ಲ ಇದು ಚೆನ್ನಾಗಿರುತ್ತೆ ಆಡಕ್ಕೆ. ನಾವು ಮಾತ್ರ ಆಡಿದ್ರೆ ಹಿಂಸೆ ಆಗುತ್ತೆ.
ದೂರ ಇರೋ ಬೇಡ ಬಿಡ, ಅಲ್ಲಿ ಮುಂದೆ ಹೋಗೋಣ. ಇನ್ನೊಂದೆಲ್ಲ ಸಿಕ್ತಿತ್ತಪ್ಪ ಅವಾಗ.
ಹರಿಯೋದೆಲ್ಲ ಸಿಕ್ತಿತ್ತಲ್ಲ ನೋಡ, ನಡಿ ಮುಂದೆನೆ ನಡಿ.
ನಾನು ನಿದ್ದೆ ಹೋಯ್ತಲ್ಲಪ್ಪ ನನಗೆ.
ಹಾಂ, ಹ್ಞೂ, ಅದನ್ನೇ ಅದನ್ನೇ.
ಹರಿಯೋದ್ ಸಿಕ್ಕಿತ್ತಲ್ಲ ಒಂದು
ಇದೇ ಅರಿಯತ್ ಸಿಕ್ಕಿ.
ಇದೇ ಬಿಡು, ಹಂಗೆ ಆಟ ಆಡೋದು ಬಿಸಾಕ ಎಲ್ಲ ಇಲ್ಲೇನು ಯಾರು ಏನಿಲ್ಲ, ನಾವ್ ನಾವೇ ಇರೋದು. ಬಿಸಾಕೋಗು ಅಪ್ಪ, ಯಾವ್ದು ಇದ್ದವು ನೋಡ್ಕೊಂಡು ಆಟ ಆಡಪ್ಪ.
ಶೇಮ್ ಶೇಮ್ ಪಪ್ಪಿ ಶೇಮ್. ದೊಡ್ಡಪ್ಪ ಇರ್ತಾರೆ, ಅವು ಬಂದ್ರೆ ಹಿಡ್ದು ಹಿಡ್ದು ಡಬ್ಬಕ್ ಹಾಕೊಳಕ್ಕೆ.
ಈ ಡಬ್ಬಕ್ಕ ಓಡಾಗಿರ್ತೀನಿ ನಾನು
<laughs> ಈಗ ತಾನೇ ಹಿಡ್ಕೋತೀನಿ ಅಂದ್ರಿ.
ಸುಮ್ಮನೆ ಹಂಗಂದೆ. ಬಿಸಾಕ.
ಅಲ್ಲೇನ್ ಆಟಾಡಕ್ ಕಾಲ್ ಹಾಕೊಂಡು ಕುತ್ಕೋಬೋದು ಅಷ್ಟೇ.
ಅಯ್ಯ ಅದೇ ಆಟ ಆಡ್ತಾ ತಾನೆ.
ಬದಿಗ್ ಒಳಗ್ ಹೊಟ್ಟೋಯ್ತ ಕಣೋ.
ನಮ್ಮ ಭಾವನವರು ನಮ್ಮ ಮನೆಯವರು ಇಬ್ಬರು ಸೇರ್ಕೊಂಡು ನನ್ನ ಮಗನ ನೀರಲ್ಲಿ ಬಿಟ್ಟು ಚೆನ್ನಾಗಿ ಆಟ ಆಡಿಸಿದ್ದಾರೆ. ಒಂದೇನಂದರೆ ಈ ಥರ ನೀರಲ್ಲೆಲ್ಲ ಆಟ ಆಡಿಸ್ಬೇಕು ಅಂತಂದರೆ ನೀಟಾಗಿ ಮಗುಗೆ ಬಟ್ಟೆ ತೊಗೊಂಡು ಹೋಗಬೇಕಾಗಿತ್ತು. ಅವರು ನನ್ನ ಮಗನಿಗೆ ಬಟ್ಟೆನೇ ತೊಗೊಂಡೋಗಿಲ್ಲ. ಏನು ಕಾರಲ್ಲಿ ಒಂದು ನ್ಯಾಪ್ಕಿನ್ ಎಲ್ಲ ಇಟ್ಟಿರ್ತೀವಲ್ಲ, ಅದನ್ನು ಒಳ್ಳೆ ಪುಟ್ಕೋಸಿ ಥರ ಕಟ್ಬಿಟ್ಟು ಅವನಿಗೆ ನೀರಲ್ಲಿ ಇಳಿಸಿದ್ದಾರೆ. ಹಂಗಾಗಿ ಎಷ್ಟೋ ವೀಡಿಯೋಸ್ನೆಲ್ಲ ನಾನು ಫುಲ್ ಕಂಪ್ಲೀಟ್ ಡಿಲೀಟ್ ಮಾಡಿದ್ದೀನಿ. ಬಟ್ ಇದೆಲ್ಲ ಒಂದು ಮೆಮೊರಿಯಬಲ್ ಆಗಿ ಇರಲಿ ಅನ್ನೋದಕ್ಕೆ ಕೆಲವೊಂದು ಕ್ಲಿಪ್ಪಿಂಗ್ಸ್ ಅವ್ರಿಗೆ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ನೀರಲ್ಲಿ ಜಾಸ್ತಿ ಇರೋದು. ನಮ್ಮ ಚಿಂಟುಗಂತೂ ನೀರಂದರೆ ಭಾಳ ಇಷ್ಟ. ಅವನ್ನ ಒಂದು ಆಸೆ ಮೇಲೆ ಸ್ವಿಮ್ಮಿಂಗ್ ಸೇರಿಸಿದ್ದು, ಬಟ್ ಅವನಿಗೆ ನೋಸ್ ಇನ್ಫೆಕ್ಷನ್ ಆಗಿ ಅಲರ್ಜಿ ಆಗ್ತಾಯಿದೆ, ಹಂಗಾಗಿ ಸ್ವಿಮ್ಮಿಂಗ್ ಬಿಡಿಸ್ಬೇಕಾಗಿ ಬಂತು. ಫೈನಲಿ ಅವರು ಚೆನ್ನಾಗಿ ನೀರಲ್ಲೆಲ್ಲ ಆಟ ಆಡಿ ಕುಣಿದು ಎಲ್ಲ ನೋಡ್ಕೊಂಡು ಅವ್ರು ಬರೋಷ್ಟರಲ್ಲಿ ನಾವು ಹೋಳಿಗೆ ಎಲ್ಲ ಮಾಡಿದ್ದಾಗಿತ್ತು. ಆನಂತರ ಕೋಸಂಬರಿ, ಪಕೋಡನೂ ಕೂಡ ಮಾಡಿದ್ವಿ. ಪಕೋಡನ ಪೂರ್ತಿ ನಮ್ಮ ಲಕ್ಷ್ಮಿಯವರೇ ಮಾಡಿದ್ದು, ಇವರೇ ಚೆನ್ನಾಗಿ ಮಾಡಿದರು. ಒಳ್ಳೆ ಬೇಕ್ರಿಲೆಲ್ಲ ಸಿಗುತ್ತಲ್ಲ ನೋಡಿ, ಆ ಥರ ಪಕೋಡ ಥರ ಆಯಿತು, ಚೆನ್ನಾಗಿತ್ತು. ಆನಂತರ ಸಾಂಬಾರು ಈ ರೀತಿ ಮತ್ತು ಕೋಸಂಬರಿ ಇವೆಲ್ಲ ಆಲ್ಮೋಸ್ಟ್ ಒಂಥರ ಹಬ್ಬದ ಅಡುಗೆ ಥರನೇ ಎಲ್ಲ ಮಾಡಿದ್ವಿ. ದೇವ್ರದ್ದೆಲ್ಲ ಕಾಯೆಲ್ಲ ಏನಿತ್ತು ಅದೆಲ್ಲ ಇತ್ತು. ಅವರೆಲ್ಲ ಆಟ ಆಡ್ಕೊಂಡು ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ನಾನು ಅಡುಗೆ ಮಾಡಿ ಎಲ್ಲರಿಗೂ ಊಟ ಕೊಟ್ಟು ಆನಂತರ ನಾವು ಊಟ ಮಾಡಿ ಆಮೇಲೆ ನಾವು ಒಂದು ಸ್ವಲ್ಪ ಹೊರಗೆ ಹೋಗೋಣ ಅಂತ ಹೊರಟ್ವಿ. ಈಗ ನಮ್ಮ ಬಾಬಾ ಅವರು ಎಲ್ಲಿ ಹೋಗ್ತಿದ್ದಾರೆ?
ಡ್ಯಾಡನ್ಗೆ ಹೋಗ್ಬಿಟ್ಟು
ಅಲ್ಲಿ ಟ್ಯಾಂಕ್ ಇದೆಯಲ್ಲ ನೋಡಿದ್ರಲ್ಲಿ?
ಟ್ರಕ್ಕಿಂಗ್ ಅಲ್ಲಿ ನಾವು ಭಾಗ್ಯಕ್ಕೆ ಹೋಗಿದ್ದೀವಿ, ನಾವು ಫುಲ್ಲು ಹೋಗಿ ಬಂದಿದ್ದೀವಿ. ಹತ್ತಿ ನೀವು.
ಅಲ್ಲಿ ಟ್ಯಾಂಕು ಟವರು ಎಲ್ಲ ನೋಡ್ಕೊಂಡ್ ಬಂದಿದ್ದೀವಿ.
ನಾನು ಹತ್ತಿದ್ದೀನಿ, ನೋಡಿದ್ದೀನಿ.
ಹ್ಞೂ, ಕಂಪ್ಲೀಟ್ ನಾವು ಭಾಗ್ಯಕ್ಕೆಲ್ಲ.
ಫಾಲ್ಸ್ ಹತ್ರ ಹೋಗಿ
ಮತ್ತ ನೀನು ನಡೆಯೋ ಅವತಾರ ನಡ್ಕೊಂಡು ಹೋಗೋದಾದ್ರೆ ನಮ್ಮ ಅಣ್ಣ ಬರಲ್ಲ ಅಂತ
ಕೆಳಗ್ ಬಂದ್ಮೇಲೆ ಒಂದ್ ಏಡಿ ಕಾಣಿಸ್ತಪ್ಪ.
ಹೇಳಿನಾ?
ಹೇಳ್ತಾ ಇದ್ದಾರೆ.
ಏಡಿ, ಕ್ರಾಬ್ ಕ್ರಾಬ್.
ಟೈಮ್ ಎಷ್ಟಾಯ್ತು ಇವಾಗ? ಓ, 4:45. ಈಗ ಮುಗೀತು ನಮ್ಮೆಲ್ಲ ಕೆಲಸಗಳು ಮುಗಿಸಿ.
ಈ ಎಲ್ಲ
ನನಗೂ ಅಪ್ಪಂಗೂ ಬಾಂಗ್ಲಾ ಮೀನ್ ಕಾಣಿಸ್ತು.
ಅಪ್ಪ ಹೇಳಿದ್ದು ನಲ್ಲಿ.
ಆ ನೆಲ್ಲಿ ಮೀನು.
ತಿನ್ನಕ್ಕೂ ಏನಿಲ್ಲ ಕಣ್ರಿ ಇಲ್ಲಿ, ಏನು ತಿನ್ನಕ್ಕೂ ಇಲ್ಲ ಈ ಕಡೆ ಸರಿ, ಏನ್ ಸ್ಪೆಷಲ್
ನಲ್ಲಿ ಅಂದ್ರೆ ಕ್ರಾಬ್.
ನನಗೆ ಮೀನ್ ಕಾಣಿಸ್ತು.
ಏನಿಲ್ಲ.
ಇಲ್ಲಿ ಏನಿಲ್ಲ, ಇಲ್ಲಿರೋದೆಲ್ಲ ಬರೀ ಬೆಟ್ಟ ಗುಡ್ಡ ಅಷ್ಟೇ.
ನಾವೇ ಮಾಡ್ಕೋಬೇಕು ಸ್ಪೆಷಲ್.
ಅದನ್ನೇ ತಿನ್ನ.
ನೋಡೋದಷ್ಟೇ, ನೋಡೋದು ಮನೇಲಿ ಮಾಡ್ಕೊಂಡು ತಿನ್ನೋದು
ಅಮ್ಮ, I made ನೆಸ್ಟ್.
ಬರೀ.
ಅಲ್ಲಿ ಯಾವ
ಯಾ,
ಅಲ್ಲ, ನನ್ನನ್ನ ಬಿಟ್ಟು ಇವರೆಲ್ಲರೂ ಎಲ್ಲೋಗಿದ್ದು ಅಣ್ಣ ನೀವು?
ಪಕ್ಷಿನ ತೋರ್ಸೋಣ? ಮಲ್ಲಪ್ಪಿ ಫಾಲ್ಸಾ?
ಮಲ್ಲಕ್ಕಿ ಫಾಲ್ಸ್.
ಅಕ್ಕಿ ಅಲ್ಲ, ಮಲ್ಲಪ್ಪಿ ಫಾಲ್ಸಾ?
ಮಲ್ಲಳ್ಳಿ.
ಮಲ್ಲಳ್ಳಿ ಫಾಲ್ಸ್.
ನನ್ನನ್ನ ಬಿಟ್ಟು ನಮ್ಮ ಭಾವನವರು, ನಮ್ಮ ಯಜಮಾನ್ರು, ನನ್ನ ಮಕ್ಕಳು ಎಲ್ಲರೂ ಫಾಲ್ಸ್, ಮಲ್ಲಳ್ಳಿ ಫಾಲ್ಸ್ ಹೋಗಿದ್ದಾರೆ.
ಹಾವುಗಳು, ಹಾವುಗಳು ನೋಡ್ಕೊಂಡ್ವಿ.
ನಾವೆಲ್ಲ ನೋಡ್ಕೊಂಡು
ಸೆಂಟ್ರಲ್ಲಿ ಕೆರೆ ಹಾವು ಒಂದ್ಸತಿ, ಅಲ್ಲಿಂದ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋದ್ವಿ, ಅಲ್ಲಿ ಗ್ರೀನ್ ಹಾವು ಒಂದು.
ಹಸಿರು ಹಾವು.
ಎಲ್ಲ
ಅರ್ಧ ಇಂಗ್ಲಿಷ್ ಅರ್ಧ ಕನ್ನಡ ಇರ್ಬೇಕು.
ಒಂದ್ ಈ ಕಡೆಗೆ ಹೋಯ್ತು, ಒಂದ್ ಈ ಕಡೆಗೆ ಹೋಯ್ತು.
ನಾವು ಬರೀ ಮನೆ ಒಳಗಡೆ ಅಡುಗೆ ಮಾಡು, ಒಬ್ಬಟ್ಟು ಮಾಡು, ಕ್ಲೀನ್ ಮಾಡು, ಪಾತ್ರೆ ತೊಳಿ, ಈ ಕೆಲಸ ಪೂರ್ತಿ ನಮ್ಮದು.
ನಾವು ಹೋಗಿದ ಉದ್ದೇಶನೇ ಬೇರೆ, ಅದು ಹೋಗಿದ್ ಬೇರೆ, ಸ್ಕೂಲ್ ತೋರ್ಸಕ್ಕೆ.
ಅಪ್ಪ ಕರ್ಕೊಂಡ್ ಹೋಗಿದೆ ಅಂತಕಂದ್ರೆ ಅಲ್ಲಿ ನೋಡು ಸ್ಕೂಲ್ ನೋಡ್ಕೊ ಬರೋಣ ಅಂತ. ಆದ್ಮೇಲೆ ವಾಪಸ್ ಬರ್ತಿದ್ವಿ. ಆಮೇಲೆ ಅಪ್ಪ ಅಯ್ಯೋ ಬಿಡು, ಮನೆಗೆ ಹೋದ್ರೆ ಸುಮ್ಮನೆ ಕುತ್ಕೋಬೇಕು, ಬೋರ್ ಹೊಡಿಯತ್ತೆ, ಸುಮ್ಮನೆ ಮುಂದಕ್ಕೆ ರೋಡ್ ಹೆಂಗಿದೆ ನೋಡ್ಕೊಂಡು ಹೋಗೋಣ ಅಂತ.
ಬಾಯಲ್ಲಿ ಹೋಗೋಣ ನೀನು
ಅಲ್ಲಿ ಫಾಲ್ಸ್ ಬೋರ್ಡ್ ಕಾಣಿಸ್ತು, ಮಲ್ಲಪ್ಪಿ ಫಾಲ್ಸಾ ಏನೋ.
ಮಲ್ಲಳ್ಳಿ ಫಾಲ್ಸ್.
ಅಚ್ಚಿ ಪುಷ್ಪಗಿರಿ.
ಮುಂದೆನೆ ಕುತ್ಕೊ ಹೋಗಿ ನೀವು,
ನೀವು ಕೂತ್ಕೊಳ್ಳಿ, ನಾ ಹಿಂದೆ ಕೂರ್ತೀನಿ ಅಣ್ಣ.
ಅಮ್ಮ
ನೀವು ವಿಡಿಯೋ ಮಾಡಿ.
ಚಿಂಟು ಬಾರೋ ಹಿಂದೆ, ಇಲ್ಲಿಂದನೇ ಮಾಡ್ತೀನಿ ಬರೋಣ.
ಹಿಂದೆ ಬಾ,
ಈಗ ಹೊರಡೋಣ
ಹಿಂದೆ ಬಾ.
ಹೊರಡೋಣ. ಇಲ್ಲೆಲ್ಲಿ ಬಂದರೂ ನೆಟ್ವರ್ಕ್ ಸಿಗಲ್ವೇನೋ? ಓ, ಏರ್ಟೆಲ್ ಇಲ್ಲ.
ಇಲ್ಲೊಂದು ಹೆಣ್ಣು ನೋಡಿದ್ದೆ ಕಣ್ರಿ ಸುಷ್ಮಾ,
ಇದು ನನ್ನ ಮೊಬೈಲ್ ತೊಗೊಂಬ.
ಹಾಂ,
ಇಲ್ಲಿ ಕೆಳಗಡೆ ಮನೇಲಿ ಒಂದ್ ಮನೇಲಿ ಹೆಣ್ಣು ನೋಡಿದ್ದೆ ನಾನು.
ನೀವು ಅಣ್ಣ ಫ್ಲ್ಯಾಶ್ ಬ್ಯಾಕ್.
ಹಾ, ಮುನಿಯಕ್ಕ ತೋರ್ಸಿತ್ತು.
ಹಾಂ
ಆಮೇಲೆ 3 ಗ್ರಾಮ್ ಚಿನ್ನ 3000 ರೂಪಾಯಿ ದುಡ್ಡು ಕೊಡ್ತೀನಿ ಅಂದ್ರು.
ಹಾಂ,
ರನ್ನಿಂಗ್ ರೇಸ್ ಮಾಡ್ಬಿಟ್ಟೆ, ಇದು ಬೇಡ ನನ್ಗೆ ಅಂತ.
ಜಾಸ್ತಿ ಆಗುತ್ತೆ ಬೇಡ.
ನಮ್ಮ ಅಣ್ಣ ಡೌರಿ ಇಲ್ಲದೆ ಮದುವೆ ಆಗ್ಬೇಕು ಅಂತ ಆಸೆ ಪಟ್ಟಿದ್ರು.
ಇಲ್ಲ ಡೋರಿ ತಗತೀನಿ ಕಮ್ಮಿ ಆಯ್ತು ಅಂತ ಓಡೋಗಿದ್ದು.
ಏನು ಜೇನ್ ಏಪೇರಿ ನೋಡ್ಲೇ ಇಲ್ವಲ್ವಾ? ಜೇನ್
ಇಲ್ಲ, ನಮಗ್ ತೋರಿಸಿಲ್ಲ ನೀವು.
ನಾನು ಅಪ್ಪ ಹೋಗಿ ಬಂದ್ವಿ ತಾನೇ ಪಾಪ?
ಹುಡುಗಿ ಚೆನ್ನಾಗಿದ್ರೆ ವರದಕ್ಷಿಣೆ ಯಾಕ್ರಣ ನಿಮಗೆ?
ಹುಡುಗಿ ಅಂತ ಅಲ್ಲ, ಚೆನ್ನಾಗಿರೋ ಹುಡುಗಿನೇ ಪಾಪ. ಹುಡುಗಿ ಚೆನ್ನಾಗಿದ್ರು. ಅವ್ರು ಮಾಡ್ಕೊಡೋ ಮೂಮೆಂಟ್ ಅಲ್ಲಿ ಇರ್ಲಿಲ್ಲ. ಇಲ್ಲಿಗೆ ಬಂದು ಮದುವೆ ಮಾಡ್ಕೊಂಡು ನಾನು ಖರ್ಚು ಹಾಕೊಂಡು ಮಾಡ್ಕೊಂಡು ಹೋಗ್ತಾ.
ಅದಕ್ಕೆ ಬೇಡ ಅಂದ್ಬಿಟ್ರಾ?
ಬೇಡ.
ನಾವು ಸಂಜೆ ಮೇಲೆ ಸುಮ್ಮನೆ ಹಾಗೆ ಒಂದು ರೌಂಡ್ ನೋಡ್ಕೊಂಬರೋಣ ಅಂತ ಹೇಳಿ ಹೊರಟ್ವಿ. ಅಂದರೆ ಇಲ್ಲಿ ಅರ್ಗನ ಏನೋ ಹೇಳಿದರು ಪ್ಲೇಸು, ನಂಗೆ ಅದು ಸರಿಯಾಗಿ ಹೇಳೋಕ್ಕೆ ಬರ್ತಾ ಇಲ್ಲ. ಅದೊಂದು ಪ್ಲೇಸ್ ನೋಡ್ಕೊಂಬರೋಣ ಅಂತ ಹೇಳಿ ಹೊರಟ್ವಿ. ಬಟ್ ಏನಾಯಿತು ಅಂದರೆ, ಹೋಗ್ತಾ ಹೋಗ್ತಾ ಆ ಒಂದು ರೂಟ್ ಮ್ಯಾಪ್ ಏನು ಹಾಕಿರ್ತಾರೆ, ಅಲ್ಲಲ್ಲಿ ಹಾಕಿರ್ತಾರೆ, ಅದನ್ನು ನೋಡ್ತಾ ನೋಡ್ತಾ ಹೋದ್ವಿ. ಆಮೇಲೆ ಒಬ್ರನ್ನ ಯಾರನ್ನೋ ಕೇಳಿದ್ವಿ, ಅವರು ಇದೇ ರೋಡ್ ಸ್ಟ್ರೈಟ್ ಹೋಗಿ ಅಂತ ಹೇಳಿದ್ರು. ಹೋದ್ವಿ. ಹೋಗ್ತಾ ಇದ್ದರೆ ಎಲ್ಲಿ ನೋಡಿದ್ರೆ ಯಾವ ಬೋರ್ಡು ಕಾಣಿಸಲ್ಲ, ಏನೂ ಕಾಣಿಸಲ್ಲ. ಜೊತೆಗೆ ಇನ್ನೊಂದೇನು ಅಂದರೆ ಇಲ್ಲೆಲ್ಲ ನೆಟ್ವರ್ಕ್ ಸಿಗೋದಿಲ್ಲ, ಏರ್ಟೆಲು ಸಿಗೋದಿಲ್ಲ, ಜೊತೆಗೆ ಜಿಯೋನೂ ಸಿಗೋಲ್ಲ, ಯಾವುದೂ ಸಿಗೋದಿಲ್ಲ. ಕೆಲವೊಂದು ಪ್ಲೇಸಲ್ಲಿ ಹೋಗಿ ನಿಂತರೆ ಮಾತ್ರ ಸಿಗೋದು, ಇಲ್ಲ ಅಂತಂದರೆ ಸಿಗಲ್ಲ. ಗೊತ್ತಿಲ್ಲದೆ ಆಮೇಲೆ ಯಾವುದಾದ್ರೂ ಕಾಡು ಗೀಡು ದಾರಿ ಗೀರಿ ಅನ್ನಂಗೆ ಒಳಗೆ ಸೇರ್ಕೊಂಬಿಟ್ರೆ ಹೆಂಗಪ್ಪ ಅನ್ನೋದು.
ಹೋದ್ರೆ ನಾಲ್ಕು ಬೆಟ್ಟ ಕಾಣಿಸ್ತಾವ, ನಾಲ್ಕು ರಾಜ್ಯದವು.
ಹೌದಾ?
ಹ್ಞೂ, ನಮ್ಮ ಕರ್ನಾಟಕದ್ದು ಅವ್ ಯಾವ್ಯಾವ ಹೊರಗಡೆ ಇದ್ರದ್ದು ಬಾರ್ಡ್ರದ್ದು ಎಲ್ಲ.
ಹೌದಾ?
ಬಿಸ್ಲೆಘಾಟಲ್ಲಿ ಮೇಲ್ಗಡೆ ಕತ್ ನಿಂತ್ಕೊಂಡ್ಬಿಟ್ರೆ ಆ ತರ ಕಾಣಿಸುತ್ತೆ.
ಹೋಗ್ತಾ ಇದ್ದೇನೆ ನಮ್ಮ ಹುಡ್ಗ. ಎಲ್ಲೆಲ್ಲ ಹೋಗ್ಬೇಡವೋ, ಯಾವ್ದ ಪ್ರಾಣಿ ಗಿಣಿ ಬಂದವು. ಚಿಂಟಣ.
ಅದೇ ಒಂದು ಪ್ರಾಣಿ ಆಗಿದೆ.
ಮಳೆ ಬರುವ ಹಾಗಿದೆ, ಸಖತ್ತಾಗಿದೆ. ವ್ಯೂ ಚೆನ್ನಾಗಿದೆ, ವ್ಯೂ. ಹಾಗಾಗಿ ನಿಲ್ತಿದ್ದೀವಿ ಇಲ್ಲಿ, ಜಸ್ಟ್ ಒಂದು ಫೋಟೋ ತಗೊಳ್ಳೋಣ ಅಂತ. ಬಟ್ಟೆ ಎಲ್ಲ ಅಂಟ್ಕೊತಾ ಇದ್ದೇವೆ.
ಮುಳ್ಳಿನ ಗಿಡಗಳಿದೆ, ಹುಷಾರು.
ಚಿಂಟು ನಿಲ್ಲ ಅಲ್ಲೇ.
ಕಣಬೇನಾ? ಮಶ್ರೂಮ್.
ಬಂದ್ವಿ, ಚೆನ್ನಾಗಿದೆ. ಸುಮ್ಮನೆ ಹಾಗೆ ವಾಕಿಂಗ್ ಥರ. ಯಾವುದೋ ಅರ್ಗನ ಅರ್ಗನ
ಅಲ್ಲ, ಅದು ಬೇರೆ ಕಡೆ ಹೋಗ್ಬೇಕು.
ಅಲ್ಲ, ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಹೋಗಿದ್ದು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದು ಯಾವುದು ಅರ್ಗನೂ ಸಿಗಲಿಲ್ಲ, ಪರ್ಗನೂ ಸಿಗಲಿಲ್ಲ ನಮಗೆ. ಸುಮ್ಮನೆ ಹೋಗಿ ಹಾಂ.
ಎಲ್ಲ ಬಂದ್ರೆ ಪಿಕ್ನಿಕ್ಕಿಗೆ ಬರಬೇಕು.
ಅರ್ಗನೂ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಸುತ್ತ ಆಡ್ಕೊಂಡು.
ಅಮ್ಮ.
ಹಾಂ ಹ್ಞೂ ಬಂದ್ವಿ.
ಸಾಕು ಬಾ ಹಿಂದೆ ಬಾ.
ಮರ ನೋಡಮ್ಮ, ಹೆಂಗೆ ಇದೆ ಆ ಮರ.
ನೋಡಿ. ಸಖತ್ತಾಗಿದೆ. ಒಂದ್ಸರಿ ತೋರಿಸ್ತೀನಿ ನೋಡಿ ಹೆಂಗೆ ಕಾಣಿಸುತ್ತೆ ಅಂತ. ಇಲ್ಲಿಗೆ ಬಂದರೆ ಅದೇ ಖುಷಿ ನನಗೆ. ಇಲ್ಲಿರೋ ಗಿಡ, ಹಸಿರು, ಬೆಟ್ಟ ಗುಡ್ಡ, ಸೀನರಿ, ಆ ಪಕ್ಷಿಗಳು ಸೌಂಡು, ಅಬ್ಬಾ
ಹಾ.
ಎಲ್ಲ ಒಂದೇ ಲೆವೆಲ್ ಇದೆ.
ಕೈ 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 ಅಂತ ಇರುತ್ತೆ. ಏ ನಿಂತ್ಕೊಳ್ಳೋ, ಒಂದು ಫೋಟೋ ತಗೊಳ್ಳೋಣ. ನಮ್ಮ ಭಾವನವ್ರು ಬರಲೇ ಇಲ್ಲ, ಅವ್ರನ್ನ ಓಡಾಡೋ ಜಾಗಕ್ಕಂತ ಬರೋದೇ ಇಲ್ಲ ಅಂತಾರೆ. ಚಿಂಟು
ಈ ರೀತಿ ಟಾರ್ಚರ್
ಹೊಟ್ಟೆ ಕಿಚ್ಚು ನನ್ನ ಮಗ. ನಮ್ಮ ಚಿಂಟುನ ಒಂದು ಕಡೆ ನಿಲ್ಲಿಸಿ ಫೋಟೋ ತೆಗ್ಸೋದು ಅಂದರೆ ನನಗೆ ಭಾಳ ಕಷ್ಟ, ಹಿಂಸೆ. ಒಂಥರ ಅವ್ನಿಗೆ ಏನಂದರೆ ಈ ಥರದ್ದೆಲ್ಲ ನೇಚರ್ ನೋಡಿದ್ರೆ ಅವ್ನಿಗೆ ನಿಂತ್ಕೋಬೇಕು, ಫೋಟೋ ತೆಗೆಸ್ಕೋಬೇಕು ಅವೆಲ್ಲ ಇಲ್ಲ. ಅವನಿಗೆ ಚೆನ್ನಾಗಿ ಎಂಜಾಯ್ ಮಾಡಬೇಕು, ಓಡಾಡಬೇಕು, ಆ ಥರ ತುಂಬ ಇಷ್ಟಪಡ್ತಾನೆ. ನನಗೇನಂದರೆ ಈ ಕಡೆ ಪ್ಲೇಸಸ್ ಎಲ್ಲೇ ಹೋದರೂ ಯಾವುದಾದ್ರೂ ಒಂದು ಫೋಟೋಸ್ಗಳನ್ನ ನನಗೆ ನೆನಪಿಗೆ ಅಂತೇಳಿ ನಾನು ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನನಗಿಂತ ಹೆಚ್ಚು ಅಥವಾ ನಮ್ಮ ಮನೆಯವ್ರಿಗಿಂತ ಹೆಚ್ಚು ನಾವು ಫೋಟೋ ತೊಗೊಳ್ಳೋದು ನನ್ನ ಮಕ್ಕಳದ್ದು. ನನ್ನ ಮಕ್ಕಳದಿಬ್ಬರು ನಿಲ್ಲಿಸಿ ಫೋಟೋ ತೆಗ್ಸೋದೇ ಜಾಸ್ತಿ ನಾನು. ತುಂಬ ಚೆನ್ನಾಗಿತ್ತು ಸೀನರಿ ಮಾತ್ರ ನೋಡೋದಕ್ಕೆ. ಇದೆಲ್ಲ ಫುಲ್ ಕೋಳಿ ಸೌಂಡು. ನಾನು ಏನಪ್ಪ ಇದು ಸೌಂಡ್, ಕೋಳಿ ಸೌಂಡ್. ಸೂಪರ್ ಸೀನರಿ. ನೀರು ಹರಿತಾ ಇದೆ, ಚೆನ್ನಾಗಿ ಹರಿತಾ ಇದೆ ನೋಡಿ. ಸಖತ್ತಾಗಿ ಹರಿತಾ ಇದೆ. ಇಲ್ಲಿ ನೀರು ಹರಿತಾ ಇದೆ ಚೆನ್ನಾಗಿ, ಸೂಪರ್.
ಬರ್ತೀರಾ ಕೆಳಗಡೆ? ಅಲ್ಲೂ ಬೇಕಾದ್ರೆ ಹೋಗಿ, ಇಲ್ಲೂ ಬೇಕಾದ್ರೆ ಬನ್ನಿ.
ಅಕ್ಕ ಅಲ್ಲಿ ಅಕ್ಕಯ್ಯ ಚೈತು
ಆ ಅವಳು ಬರಲ್ಲ.
ನಿಧಾನಕ್ಕೆ ಇಳಿಯೋ ನೀನು. ಮೆಟ್ಲಿದ್ಯಾ ಇಲ್ಲಿ?
ಹಾ, ಮೆಟ್ಲು.
ಮೆಟ್ಲಿದ್ರೆ ಇಳಿಬೋದು, ಬಾ ನಿಧಾನ.
ಆಯ್ತು ಬಾ. ಯಾಕ ಇಲ್ಲೂ ಹೊಡೀತಿದೆ.
ಇವನೊಬ್ಬ ಮೆಟ್ಲು ಇಳ್ಕೊಂಡು ಬರ್ಬೋದು, ಬಾ ಇಲ್ಲಿ ಮೆಟ್ಲಿದೆ.
ಮೆಟ್ಲಿದ್ಯಾ? ನಾನೆಲ್ಲ ಎಗರುತ್ತಿದ್ದೀರ ಇಲ್ಲಿಂದ
ಇಲ್ಲ ಮೆಟ್ಲಿದೆ.
ಮತ್ತೆ ಹೇಳ್ತಿದ್ಯಾ?
ಬಾ, ಬಟ್ಟೆ ಬಿಚ್ಚ ಬಾ.
ಬಾ, ನನಗ್ ಸಾಕಾಯ್ತು.
ಮೀನಾ ಅದು?
ಹಾ
ಹಂಗಾರೆ
ಮೀನು ಮೀನು, ಫಿಶ್ ಫಿಶ್.
ಎಲ್ಲಿ
ಅಲ್ಲಿ ಯಾವ್ದು
ನೋಡ್ಕೊಂಡು ಬನ್ನಿ.
ಏ ಫಿಶ್, ಹೌದು.
ಇಳಿಯಮ್ಮ,
ಅದು ಕಲ್ಲು, ಫಿಶ್ ಅಲ್ಲ, ಕಲ್ಲು ಕಲ್ಲು.
ಇಳಿಯಕ್ಕ.
ಇಲ್ಲಿ ಸಖತ್ ನೀರು ಬರ್ತಾ ಇದೆ.
ಹೇಗಿದ್ರೆ
ಮತ್ತೆ ಇನ್ನೊಂದು ಪುಟ್ಕೋಸಿ ಹಾಕೊಂಡು ಹಿಡಿಯೋ ಮಗ ನೀನು.
ಇಲ್ಲಮ್ಮ, ಇಲ್ಲ.
ಆಗ್ಲೇ ಪುಟ್ಕೋಸಿ ಕಟ್ಕೊಂಡು ಹಿಡ್ದಿದ್ಯಲ್ಲ.
ಎಲ್ಲ ಇದೆ
ಅವೆಲ್ಲ ಇರುತ್ತೆ.
ಎಲ್ಲೋಗುತ್ತೆ ನೀರು?
ಹಾ, ನೋಡಲ್ಲ.
ಎಲ್ಲಿ ಎಲ್ಲಿ?
ಹಾ, ಅಲ್ಲಿ.
ನಳ್ಳಿನ ಅದು?
ಹಾ, ಚಿಕ್ಕದು ಇಲ್ಲ.
ಏ ನಿಧಾನ ಕಣೋ,
ಏ ಹುಷಾರು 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 ಹುಷಾರು. ಮುಗೀತು ಕಚ್ಕೊಂಡ್ರೆ.
ಹಿಡ್ಕೊ, ಓಡೋಗ್ ಬಿಡುತ್ತೆ.
ಕಪ್ಪೆ
ಕಚ್ಚತ್ತೆ ಕಣೋ, ಕಚ್ಚಲ್ವಾ?
ಕೈಯ ಕಿತ್ತೋಯ್ತು ಅದ್ರದ್ದು.
ಮುರ್ದಾಕ್ತಾ.
ಮುರಿದಾಕ್ತೆ.
ಕೊಡಲಿ
ಈ ಕಡೆ ಬಾ. ಸರಿ ಸಾಕ್, ಬೇಡ ಬನ್ರಿ ನೀವು.
ಅಲ್ಲೇ ಇತ್ತು. ಇದೇ ನಳ್ಳಿ ನಾವು ತಿಂದಿದ್ದ.
ಪಾಪ ಅಲ್ಲಿ ಅಲ್ಲಿ ಅಲ್ಲಿ.
ಎಲ್ಲ ಬಿಡಿ, ಹೋಯ್ತು.
ರ್ಯಾಪರ್ ಏನೋ.
ಈಗ ನಳ್ಳಿ ಹಿಡಿತಿದ್ದೀರ ಇಬ್ರು ಸೇರಿ.
ಅಲ್ಲಿ ನಿಮ್ಗೆ ಹೆಂಗ್ ಕಣ್ ಕಾಣಿಸ್ತು ಅಂತ ನಂಗೆ ಗೊತ್ತಾಗ್ತಿಲ್ಲಪ್ಪ.
ನನಗಂತೂ ಏನೂ ಕಾಣಿಸಿಲ್ಲ.
ಅದು ಮೂವ್ ಆಯ್ತು, ಮೂವ್ ಆಯ್ತು.
ಬಾರೋ ಈ ಕಡೆ, ನಿಮ್ಮ ಅಪ್ಪಂಗೆ ಬರೋದಕ್ಕೆ ಜಾಗ ಬಿಟ್ಟು.
ಆ ಸರಿ ಕಚ್ಚುತ್ತೆ, ನನಗೆ ನಾನೇ ಕಚ್ಚಿಸ್ಕೊಂಡ್ರೇನು.
ಬಿಡ್ರಿ, ಬನ್ರಿ. ಎಲ್ಲ ಯಾಕೆ ಯಾವ ಹಾವಿಗಿವಿದಾವ.
ನೀರ್ ಜಾಸ್ತಿ ಇರೋ ಟೈಮಲ್ಲಿ ಓಡಾಡ್ಬಿಡ್ತಾವೆ, ಸಿಗಲ್ಲ. ಅಲ್ಲೆಲ್ಲ ಇರ್ತವೆ.
ಅಲ್ಲೇ ನೋಡ್ಲಿಲ್ಲ ನಾವು.
ನಳ್ಳಿ ನಳ್ಳಿ, ಏಡಿಕಾಯಿ,
ಕೂಡುಮ.
ಏಡಿಕಾಯಿಗಳು ಸಿಗ್ತಾವೆ ಇಲ್ಲಿ.
ಏ, ನೀ ಇಳಿಬೇಡ, ನೀ ಇಳಿಬೇಡ.
ಅಲ್ಲಿ ತೆಗೀರಿ ಅಲ್ಲಿ.
ಬ್ಯಾಗ್.
ಏಯ್, ಬಾಯಿ ಮುಚ್ಕೊಂಡಿರೋ ಸುಮ್ಮನೆ. ಬಿಟ್ರೆ ಅವ್ನು ಬೇಡ ಸುಮ್ಮನೆ.
ಆ ಬೇಬಿ ನಳ್ಳಿನ ತಗೊಂಡೋಗ್
ಬರಲ್ಲ, ದೊಡ್ಡದು ಕಲ್ಲು.
ಅದಲ್ಲ, ಅಲ್ಲಿ ಅದು ಮೀನಿದೆಯಲ್ಲ, ಅಲ್ಲಿ ಮೀನು.
ಸಾಕ್ಬೋದಿತ್ತ. ಆ ನಳ್ಳಿ ಕೈಯೇ ಮುರಿದಾಕ್ಬಿಟ್ಟಿಯಲ್ಲ ನೀನು.
ಎಲ್ಲಿ ಸಾಕ್ಬಿಟ್ಟೇನು ಮರಿ ಇಡ್ಸ್ತಿದ್ದವ
ಅಲ್ಲ, ಮರಿ ಇಟ್ಟಿಸ್ಬಿಟ್ಟು ಅದು ದೊಡ್ಡದ.
ಅದು ಬದುಕತ್ತ ಇನ್ನ?
ಇಲ್ಲಿ. ಚಿಕ್ಕದು
ತಗೊಂಡೋಗೋಣ.
ಚಿಕ್ಕದು ಚಿಕ್ಕದು.
ಬಿಡ, ಮುರಿದಾಕಿದ್ಯೇನು ಕೊಂಡಿನ?
ಕಣ್ಣಿದು. ಹಾ.
ಹ್ಞೂ, ಒಂದ್ ಮುರ್ದಾಕ್ಬಿಟ್ಟ.
ಉಯ್.
ಸತ್ತೋಗತ್ತಷ್ಟೇ ಅದು.
ಚುಚ್ಚು ಒಂದೇ ಕೈ ಇದ್ದಿದ್ದು ಅದಕ್ಕೆ.
ಇಲ್ಲಿ ಇಟ್ಕೋ ಹಿಂಗೆ.
ಎರಡು.
ಅಮ್ಮ ಓಡೋಗುತ್ತೆ, ಅವಾಗ್ಲೇ ಹಂಗೆ ಇಟ್ಕೊಂಡೋಕ ಓಡೋಯ್ತದು. ತಗೊಂಡೋಗೋಣ ಮನೆಗೆ. ಒಳ್ಳೆ ಕಪ್ಪೆ ತರ ಕಾಲು ಹಿಂಗ್ ಹಾಕೊಂಡ್ ನಿಂತಿತ್ತಲ್ಲ ಅಮ್ಮ ಅದು.
ಏ ಬನ್ರಿ ಸುಮ್ಮನೆ ನೀವು.
ನಾನು ಗಟ್ಟಿ ಐತೆ ಮರಳು ಅಂತ ಹಾಕಿದ್ರೆ ಕೊಟ್ಟು ಕೆಲಸ ಇದೆ. ಇಲ್ಲಿ ಹೋಗಿರೋ ಒಂದ್ ಎರಡು ನೆಳ್ಳಿ ಸಿಗೋವಂತ ಕಾಣುತ್ತೆ.
ಬೇಡ ಬನ್ನಿ, ಯಾವುದು ಬೇಡ ಈಗೇನು ಅಲ್ಲಿ ಯಾರು ಮಾಡೋರಿಲ್ಲ.
ನಾವು ದಾರ ಕಟ್ಬಿಟ್ಟು ಬಿಡ್ಬೋದಿತ್ತು ಆಡ್ಬೇಕು.
ಕಟ್ಟೋದಾದ್ರೆ ಯಾರು
ಅಪ್ಪ ಮಗ ಇಬ್ರು ಏಡಿ ಹಿಡಿಯೋಣ ಅಂತ ಹೋಗಿ ಒಳಗೆ ದಬ್ಬಕೋತಾ ಇದೆ.
ಇನ್ನು ಚೆನ್ನಾಗಿ ಏಡಿ ಹಿಡ್ಕೊಂಡ್ ಬರೋಕ್ ಮೇಲೆ.
ದೊಡ್ಡ ದೊಡ್ಡದು ಇಟ್ಕೊಂಬರಕ್ಕೆ
ಬನ್ನಿ ಹೋಗೋಣ.
ಬಿಟ್ಟೆ ಹೋಯ್ತವ್ರೆ ಅಷ್ಟೇ ನಮ್ಮನ್ನ.
ಪಾಪ, ನಾನ್ ಡಿಕ್ಕಿಲ್ ಕೂತ್ಕೊಳ್ಳ?
ನೀ ದೊಡ್ಡ ಲಗೇಜ್ ಅಂತ.
ಡಿಕ್ಕಿಲ್ ಕೂತ್ಕೊಳ್ಳ? Thank you.
ಎಲ್ಲಾದ್ರೂ ಹಂಪಲ್ ಬಿಟ್ಟು ಹೋಗದೆ ಚಿಂಟು ನಿನ್ನನ್ನ.
ಪಾಪ, ಡಿಕ್ಕಿನ ಓಪನ್ ಮಾಡಿ.
ಚಿಂಟು ಬೇಡ, ಬಾ ಸುಮ್ನೆ.
ಬಾರ ಬಾಯ್ ಮುಚ್ಕೊಂಡು. ಅವನೇ ಡಿಕ್ಕಿಲ್ ಕೂತ್ಕೊಳಕ್ ಹೇಳಿದ್ರ?
ಕೂತ್ಕೊಳ್ಳೋಣ.
ಕೂತ್ಕೊಳ್ಳೋ ಕಡೆ ಕೂತ್ಕೊಳಕ್ಕೆ ಮುಳ್ಳು ಚುಚ್ತಂಗ್ ಆಡ್ತಾನೆ.
ಹಾ.
ಕೂತ್ಕೊಳ್ಳೋ ಜಾಗದಲ್ಲೇ ಕೂರಲ್ಲ ಸರಿಯಾಗಿ.
ಎಲ್ಲ ಖಾಲಿ, ಒಂದು ಇಲ್ಲ ಟಿಕ್ ಟಾಕ್.
ರಾಶಿ ರಾಶಿ ಸೀಬೆ ಹಣ್ಣಿದೆ ಅದು.
ಅದು ಆಕ್ಚುಲಿ ಹೇಳ್ಬೇಕಂದ್ರೆ
ಸೀಬೆಕಾಯಿ, ಸಾರಿ, ಹಣ್ಣಲ್ಲ ಕಾಯಿ.
ಅವುಗಳು ಹಂಗೆ ರ್ಯಾಂಪ್ ವಾಕ್ ಮಾಡ್ಕೊಂಡ್ ಬಂದ್ಬಿಟ್ರೆ.
ಈಗ ತೋಟಗಾರಿಕೆ ಜೇನು ಕೃಷಿ
ಎಲ್ಲ ಜೇನ್ ಪೆಟ್ಟಿಗೆಗಳು ಇದ್ದಾವ.
ಮಧುವನ ಕೇಂದ್ರ ಶಾಂತವಳ್ಳಿ.
ಇದೆಲ್ಲ ಜೇನ್ ಸಾಕಕ್ಕೆ ಅಂತಾನೆ ಕಾಡ್ ಬಿಟ್ಟಿರೋದು. ಜೇನ್ ಜೇನ್ ಹಾಕಿದ್ರೆ ಏನಾಗೋದು?
ಒಂದೇ ಒಂದು ಬಾಕ್ಸ್ ಮಾತ್ರ ಜೇನಿದೆ, ಎಲ್ಲದ್ರಲ್ಲೂ ಖಾಲಿ ಇರುತ್ತೆ.
ಕೇಳಿಸ್ತಾ ಇದೆಯಾ ಫ್ರೆಂಡ್ಸ್ ಸೌಂಡು? ಕಚ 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 ಅಂತಿದ್ದಾರೆ. ಹೆಂಗಿದೆ ಅಂತ. ಚಿಂಟು, ಜೇನು ಸಾಗಾಣಿಕೆ ನೋಡೋಣ ಅಂತ ಬಂದಿದ್ದೀವಿ. ಜೇನು ಪೆಟ್ಟಿಗೆ ಇಟ್ಟಿರ್ತಾರೆ, ಅದು ನೋಡೋಣ ಅಂತ ಬಂದಿದ್ದೀವಿ. ಇದು ಜೈನ್ ಪೆಟ್ಟಿಗೆ.
ನೋಡಕ್ ಬರ್ಲಿಲ್ಲ.
ಇದೇನು ಬಟ್ಲೆ ಹಾಕಿಟ್ಟಿರೋದು ಇದು? ಬಟ್ಲೆ ಹಾಕಿಟ್ಟಿರೋದಲ್ಲಿ.
ನೀರ್ ಹಾಕ್ತಾರೆ ಅದಕ್ಕೆ, ಇರುವೆ ಹಾಕಿದ್ರೆ ಒಕ್ಕಲು ಹೋಗ್ಬಿಡ್ತಾವೆ ಅದಕ್ಕೆ.
ಹಂಗೆ ಯಾವುದೋ ಒಂದೊಂದು ಆಡ್ತಾ ಇದೆ.
ಅವಾಗ ಯಾವಾಗ ಜಪಾನು, ಬ್ರೆಜಿಲ್ಲು ಅಂತ ಎಲ್ಲ ಇಟ್ಟಿದ್ರು ಅವಾಗ ಅದರಲ್ಲಿ. ಅವಾಗ ಮಾಡಿದ್ದೆ ನಾನಿರುವಾಗಲೇ.
ಇವಾಗೇನಿಲ್ಲ. ಇದೇನು ತೋಟನ ಕಾಡ ಇದು?
ಕಾಡು, ಜೇನಿಗೆ ಅಂತಾನೆ ಕಾಡು ಬಿಟ್ಟವ್ರೆ. ಎಷ್ಟು ಎಕರೆ ಐತಿ ಜೇನ ಪೇರಿ ಅಂತ.
ಸರಿ ಬಾ ನೀನ್.
ದೇವಸ್ಥಾನ ಓಪನ್ ಆಯ್ತು, ದೇವಸ್ಥಾನಕ್ಕೆ ಹೋಗ್ಬೇಕು.
ನಡಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಬಾರ. ಹೇಳೋ ಮಾತೇ ಕೇಳಲ್ಲ ನನ್ನ ಮಗ.
ಕೆಂಪಿರುವೆ ಗೂಡುಗಳ ರಾಶಿ ಇವೆ.
ನಮ್ಮ ಕೊಡಗಿನ ಸೌಂದರ್ಯ ಯಾವ ರೀತಿಯಾಗಿತ್ತು ಅಂತ ಹೇಳಿ ನಾನು ಆದಷ್ಟು ರಾ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಹೇಗಿದೆ ನಮ್ಮ ಸುತ್ತಮುತ್ತಲಿನ ಕಾಡಿನ ವಾತಾವರಣ ಅಂತ. ಯಾಕಂದರೆ ಬೆಂಗಳೂರಲ್ಲಿ ಇದ್ದು ಇದ್ದು ಬರೀ ಮನೆಗಳು ನೋಡೋರಿಗೆ ಇವೆಲ್ಲ ನೋಡಿದಾಗ ಏನೋ ಒಂದು ಹೊಸದಾಗಿ ಕಾಣಿಸುತ್ತೆ. ಹಾಗಾಗಿ ಶೇರ್ ಮಾಡ್ಕೊಂಡಿದ್ದು. ಮತ್ತೆ ಕಂಟಿನ್ಯೂ ಮಾಡೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching.